ಅದು ಅಫ್ಕೋರ್ಸ್ ಈ ಲೇಬರ್ ಪೇನ್ನ ಫೀಲ್ ಮಾಡಿದ್ದು ಹೆಂಗೆ ಅಂದರೆ, ಇದು ನನ್ನ ಮೊದಲನೇ ಸಿನಿಮಾ, ಫಸ್ಟ್ ಸಿನಿಮಾ ನಂದಿದು. ಈ ಸಿನಿಮಾದ್ದು ಒಂದು ಬ್ಲ್ಯಾಂಕ್ ಪೇಜಲ್ಲಿ ಒಂದು ಕತೆ ಬರೆದು, ಅದಕ್ಕೊಂದು ಡಾಟ್ ಇಟ್ಟು, ಆಮೇಲೆ ನಮ್ಮ ಪ್ರೊಡ್ಯೂಸರ್ನ ಏನೋ ಕನ್ವಿನ್ಸ್ ಮಾಡಿ, ಅವ್ರಿಗೆ ಈ ಥರ ಒಂದು ಸಿನಿಮಾ ಒಂದು ಪ್ರಯತ್ನ ಮಾಡ್ಬೋದು ಅಂತ ಹಿಡಿದು, ಶೂಟ್ಗೆ ಹೋಗಿ, ಶೂಟಲ್ಲಿ ಏನೋ ಕಂಪ್ಲೀಟ್ ಮಾಡಿ, ಪೋಸ್ಟ್ ಪ್ರೊಡಕ್ಷನ್ ಮಾಡಿ, ಆಮೇಲೆ ಈ ಡೆಲಿವರಿ ಡೇಟ್ ಬರೋವರೆಗೂ, this is one among the ಏನೋ ಹೈಯೆಸ್ಟ್ ಲೇಬರ್ ಪೇನ್ ನಾನು ಅನುಭವಿಸಿದ್ದೀನಿ actually as a maker, cinema maker ನಾನು. ಸೊ ಅದು ಬಿಟ್ಟರೆ I really proud of ಏನೋ my film actually ಬರ್ತಾ ಇರೋದು ನಮ್ಮ ಸಿನಿಮಾ ಅವ್ಯಕ್ತ ಸಿನಿಮಾಸಿಂದ. This is my labour pain actually ಹೇಳಬೇಕು ಅಂತ ಹೋತಂದ್ರೆ. ಬಟ್ ಅಟ್ಲೀಸ್ಟ್ ಏನೋ ನನಗೊಂದು ಫೀಲ್ ಆಯಿತು ಅಂದರೆ, ಒಂದು ಹೆಣ್ಮಕ್ಳಿಗೆ ಅದು ಯಾವ ಥರ ಏನು ಆ ಲೇಬರ್ ಪೇನ್ ಥ್ರೂ ಎಷ್ಟು ಕಷ್ಟ ಹೋಗುತ್ತೆ, ಏನಾಗುತ್ತೆ. It's it's a very difficult process ಅದು. ಆ್ಯಂಡ್ that's reason ನಾನು ಈ ಸಿನಿಮಾನ I I dedicate to all. Actually ಅದೆಲ್ಲದನ್ನು first three months four ಮಂತ್ಸಲ್ಲೇ ಬಂದು ಹೋಗಿರುತ್ತೆ, ಹುಳ್ಸೆಣ್ಣು ಮೆಣ್ಣು ಇದೆಲ್ಲದನ್ನು. ಏಳನೇ ತಿಂಗಳು ಎಂಟನೇ ತಿಂಗಳಾಗಿದ ತಕ್ಷಣ ಗೈನಕಾಲಜಿಸ್ಟ್ ಕೊಡುವಂಥದ್ದು ವೈಟಮಿನ್ ಮಿನರಲ್ ಟ್ಯಾಬ್ಲೆಟ್ ತಿನ್ಕೊಂಡೇ ಬದುಕೊಂಡಿರ್ಬೇಕಾಗತ್ತೆ to make the baby healthy. So ಅದೆಲ್ಲ ಮುಗಿಸ್ಕೊಂಡು ಈಗ ಇಲ್ಲಿ ಬಂದಿದ್ದೀವಿ ನಾವು ಆ್ಯಕ್ಚುಲಿ. ನಿಮಗೊಂದು ಸಿಹಿ ಸುದ್ದಿ ಯಾಕೆ ಅಂದ್ರೆ, ಕನ್ನಡದಲ್ಲಿ ಇದೊಂದು ಪ್ರಯತ್ನಕ್ಕೆ ನಿಮಗೊಂದು ಸಿಹಿ ಸುದ್ದಿ ಕೊಟ್ಟು ಥಿಯೇಟರ್ ಒಳಗೆ ಕರ್ಕೊಂಡ್ ಬರೋದಕ್ಕೆ ನಿಮಗೆ ಸಿಹಿ ಸುದ್ದಿ ಕೊಟ್ಟಿದ್ದೀವಿ ನಾವು. ಈ ಥರ ಒಂದು ಪ್ರಯತ್ನ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.